ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, H D F C bank the C E O ಅವ್ರ ಮ್ಯಾಗ ಲೋನ್ ಫ್ರಾಡ್ the ಎಲಿಗೇಷನ್ಗಳನ್ನ ಹಚ್ಚಿದಾರ Lilavati Trust ಮತ್ತು ಮೆಹ್ತಾ ಫ್ಯಾಮಿಲಿ ಅವರ. ಹಣನ ಇವತ್ತಿನ ಈ ವಿಡಿಯೋನಾಗ ಅದ ಕೇಸದ ಬಗ್ಗೆ ಡೀಟೇಲ್ದಾಗ ತಿಳ್ಕೊಳ್ಳೋಣ ಮತ್ತು ಇದ್ರಲ್ಲೇ H D F C bank ಯಾವ ಥರ ಪೆಟ್ಟು ಬಿದ್ದೈತಿ ಇವತ್ತಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಅನಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, ಈ ಕೇಸನ್ನು ನಾವು ಮೊದ್ಲಿಂದ ತಿಳ್ಕೊಳ್ಳೋಣ ಅಂದ್ರೆ ನಿಮ್ಗೆ ಕರೆಕ್ಟ್ ಗುರ್ತಾಗ್ತೈತಿ. ಇದೇನು ಮೆಹ್ತಾ ಫ್ಯಾಮಿಲಿ ಅವ್ರು ಇದಾರಲ್ಲ ರೀ, ಅದ ಮೆಹ್ತಾ ಫ್ಯಾಮಿಲಿ ಅವ್ರದ್ದು ವೀಕ್ಷಕರೇ ಒಂದು ಕಂಪ್ನಿ ಇತ್ತು ನೈನ್ಟೀನ್ ನೈಂಟಿ ಫೈವ್ನಾಗ. ಆ ಕಂಪ್ನಿದ ಹೆಸರು ಏನಂತಂದ್ರೆ ಸ್ಪ್ಲೆಂಡರ್ ಜೇಮ್ಸ್ ಲಿಮಿಟೆಡ್. ವೀಕ್ಷಕರೇ, ಇದೇನ ಸ್ಪ್ಲೆಂಡರ್ ಜೇಮ್ಸ್ ಲಿಮಿಟೆಡ್ ಕಂಪ್ನಿ ಐತಿ, ಇದು ನೈನ್ಟೀನ್ ನೈಂಟಿ ಫೈವ್ನಾಗ ಲೋನನ್ನು ತೊಗೊಂಡಿತ್ತ H D F C bank ಕಡೆಯಿಂದ. ಆ ಲೋನನ್ನು ತೊಗೊಂತ ಬಟ್ ಆ ಲೋನನ್ನು ಮುಟ್ಸೋಕ್ಕಾಗಲಿಲ್ಲ. ಎರಡು ಸಾವಿರದ ಒಂದರ ತನಕ ಆ ಲೋನನ್ನು ಡಿಫಾಲ್ಟ್ ಅಂತ ಆ ಕಂಪ್ನಿದವ್ರ ಅಂದ್ಬಿಟ್ರ. ಅದ ಕಾರಣ ವೀಕ್ಷಕರೇ, ಎರಡು ಸಾವಿರದ ನಾಲ್ಕರನಾಗ ಡೆಡ್ ರಿಕವರಿ ಟ್ರಿಬ್ಯುನಲ್ ಅವ್ರ ವೀಕ್ಷಕರೇ ರಿಕವರಿ ಸರ್ಟಿಫಿಕೇಟನ್ನು ಜಾರಿಗೆ ತಂತ. ಅಂದ್ರನು ವೀಕ್ಷಕರೇ, ಆ ಕಂಪ್ನಿದಿಂದ ಇನ್ನೂ ಆದ್ರೂ ರೊಕ್ಕ ರಿಕವರ್ ಆಗಿಲ್ಲ. ಇನ್ನೂ ವೀಕ್ಷಕರೇ, ಆ ಕಂಪ್ನಿ ಕಡೆಯಿಂದ ಅರವತ್ತೈದು ಕೋಟಿಗಿಂತನೂ ಹೆಚ್ಚು ರೊಕ್ಕ ರಿಕವರ ಮಾಡಬೇಕಾಗೈತಿ. ಈಗ ನೋಡ್ರಿ ವೀಕ್ಷಕರೇ, Lilavati Trust ಏನು ಹೇಳ್ತಾರಂತ ತಿಳ್ಕೊರಿ. ನೋಡ್ರಿ, Lilavati Trust ಏನು ಆರೋಪವನ್ನು ಹಚ್ಚಿದಾರ ಅಥವಾ ಮೆಹ್ತಾ ಫ್ಯಾಮಿಲಿ ಅವರು ಅನ್ಬೋದ, ಇಬ್ರು ಕೂಡಿ ವೀಕ್ಷಕರ ಆರೋಪವನ್ನು ಹಚ್ಚಿದಾರ. ನೋಡ್ರಿ, Lilavati Trust ಮತ್ತು ಮೆಹ್ತಾ ಫ್ಯಾಮಿಲಿ ಅವರ ಏನು ಆರೋಪವನ್ನು ಹಚ್ಚಿದಾರ ಅಂತಂದ್ರ, ಇವ್ರಿಗೆ ಒಂದು ಡೈರಿ ಸಿಕ್ಕಿತ್ತ. ಆ ಡೈರಿನಾಗ ಏನು ಬರ್ದಿತ್ತಂತಂದ್ರ ಹದಿನಾಲ್ಕು ಪಾಯಿಂಟ್ ನಾಲ್ಕು ಎರಡು ಕೋಟಿ ಮಿಸ್ಯೂಸ್ ಮಾಡ್ಕೊಂಡಾರ H D F C ಬ್ಯಾಂಕ್ದವ್ರ, ನಾವು ಕೊಟ್ಟಿದ್ದು ಅದನ್ನು ಮಿಸ್ಯೂಸ್ ಮಾಡ್ಕೊಂಡಾರ ಅಂತ ವೀಕ್ಷಕರ ಆರೋಪ ಐತಿ. ಮತ್ತು H D F C ಬ್ಯಾಂಕ್ದ C E O ಅವ್ರ ಮ್ಯಾಗ ಏನು ಆರೋಪ ಐತಂತಂದ್ರ, ಇದೇನು ಹದಿನಾಲ್ಕು ಪಾಯಿಂಟ್ ನಾಲ್ಕು ಎರಡು ಕೋಟಿ ಐತಿ, ಅದ್ರಾಗಿಂದ H D F C ಬ್ಯಾಂಕ್ದ C E O ಅವ್ರಿಗೆ ಟೂ ಪಾಯಿಂಟ್ ಜೀರೋ ಫೈವ್ ಕರೋಡನ್ನು ಕೊಟ್ಟಿದ್ದೈತಿ ಅಂತ ವೀಕ್ಷಕರ ಆ ಡೈರಿನಾಗ ಬರ್ದೈತಂತ. ಅದ ಕಾರಣ H D F C ಬ್ಯಾಂಕ್ದ C E O ಅವ್ರ ಮ್ಯಾಗ ಈ ಥರ ಆರೋಪವನ್ನು ಹಚ್ಚಾತಾರ. ಇದೆಲ್ಲ ಆರೋಪ ಸುಳ್ಳೈತೆ ಅಂತ H D F C ಬ್ಯಾಂಕ್ದವ್ರು ಹೇಳ್ಯಾರ ವೀಕ್ಷಕರೇ. Lilavati Trust ಮತ್ತು ಮೆಹ್ತಾ ಫ್ಯಾಮಿಲಿ ಅವರ ನಮ್ಮ ಕಂಪ್ನಿದ ಹೆಸರನ್ನು ಕೆಡ್ಸಾತಾರ, ನಮ್ಮ ಸಿ ಇ ಒ ಅವ್ರದ್ದು ಹೆಸರನ್ನು ಕೆಡ್ಸಾತಾರ. ಇವ್ರದ್ದು ಮೇನ್ ಉದ್ದೇಶ ಏನಂತಂದ್ರೆ ಅಥವಾ ಇವ್ರದ್ದು ಮೇನ್ ಸ್ಟ್ರಾಟಜಿ ಏನೈತಂತಂದ್ರೆ, ಇದೇನು ಅರವತ್ತೈದು ಕೋಟಿ ಏನಿನ್ನ ರಿಕವರ್ ಆಗಿಲ್ಲ, ಆ ರಿಕವರನ್ನು ಮಾಡಬಾರ್ದ, ಇದನ್ನು ಇದೇ ಥರ ಮುಚ್ಚಿ ಹಾಕಬೇಕಂತ ವೀಕ್ಷಕರೇ ಅವ್ರದ್ದು ಉದ್ದೇಶ ಐತಂತ H D F C ಬ್ಯಾಂಕ್ದವರು ವೀಕ್ಷಕರೇ ಹೇಳಿದಾರ. ಅದ ಕಾರಣ ವೀಕ್ಷಕರೇ, ಇದೊಂದು ಸೀರಿಯಸ್ ಎಲಿಗೇಷನ್ ಇತ್ತ, ಇದೇ ಇತ್ತ ನ್ಯೂಸ. ನಿಮಗೆಲ್ಲ ಈ ಕೇಸ್ ಬಗ್ಗೆ ಗುರುತಾಗಿರ್ಬೋದು ಅಂತ ನನಗನ್ನಿಸ್ತೈತಿ. ನೋಡ್ರಿ, ಇವತ್ತು ಇತ್ತರ್ಲೇನ H D F C bank ಯಾವ ಥರ ರಿಯಾಕ್ಟ್ ಮಾಡಿತ್ತಂತ ತಿಳ್ಕೊಳ್ಳೋಣ. ನೋಡ್ರಿ, H D F C bank ಎಲ್ಲಿ ಓಪನ್ ಆಗೈತಿ ಇವತ್ತು ಅಲ್ಲೇನ ಕ್ಲೋಸಿಂಗ್ ಕೊಟ್ಟೈತಿ, ಹೆಚ್ಚು ಏರಿಲ್ಲನು ಹೆಚ್ಚು ಬಿದ್ದಿಲ್ಲನು. ಅದಕ್ಕೆ ಮೇನ್ ಕಾರಣ ಏನಂತಂದ್ರೆ ಕ್ಲಿಯರ್ ವೀಕ್ಷಕರೇ H D F C ಬ್ಯಾಂಕ್ದವ್ರು ಹೇಳೇ ಬಿಟ್ರ, ಇವ್ರದ್ದೇನು ಲೋನ್ ಕೊಟ್ಟಾರ, ಆ ಲೋನ್ ಏನೋ ರಿಕವರಿ ಮಾಡೋದೈತಿ, ಆ ರಿಕವರಿ ಮಾಡಬಾರ್ದು ಅನ್ನೋ ಉದ್ದೇಶದಿಂದ Lilavati Trust ಅವರ ಮತ್ತು ಮೆಹ್ತಾ ಫ್ಯಾಮಿಲಿ ಅವರು ಈ ಥರ ನಮ್ಮ ಮ್ಯಾಗ ಆರೋಪವನ್ನು ಹಚ್ಚಾತಾರಂತ ಮಾಡ್ರ. ಅದ ಕಾರಣ ವೀಕ್ಷಕರು ಇವತ್ತು H D F C bank ಏರಿಲ್ಲನು ಹೆಚ್ಚ ಬಿದ್ದಿಲ್ಲನು. ನೋಡ್ಬೋದಾ, ಇವತ್ತು ಮಾರ್ಕೆಟನ್ನು ವೀಕ್ಷಕರೇ ಫ್ಲಾಟನ್ ಇತ್ತು, zero point three one percentage ಏರಿ ಕ್ಲೋಸಿಂಗ್ ಕೊಟ್ಟೈತಿ ಸೆನ್ಸೆಕ್ಸ್. ನಿಫ್ಟಿನ ನೋಡ್ಬೋದು zero point four zero percentage ಏರಿ ಕ್ಲೋಸಿಂಗ್ ಕೊಟ್ಟೈತಿ. ಬ್ಯಾಂಕ್ ನಿಫ್ಟಿನ ನೋಡ್ಬೋದು zero point four six percentage ಏರಿನ closing ಕೊಟ್ಟೈತಿ. ಈ ನ್ಯೂಸ್ದ ಏನೂ ಕೆಟ್ಟ ಪ್ರಭಾವ ಇವತ್ತು ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಬಿದ್ದಿಲ್ಲ ಅಂತ ನಾವು ಅನ್ಬೋದು ವೀಕ್ಷಕರೇ.
ವೀಕ್ಷಕರೇ, ನೋಡ್ಬೋದು ಇವತ್ತು ಅಡ್ವಾನ್ಸ್ ಡಿಕ್ಲೈನ್ ರೇಷೋ ನೋಡ್ರೆ ನೀವು ಇವತ್ತು ಒಂಬತ್ತು ನೂರ ನಾಲ್ಕು ಸ್ಟಾಕ್ಗಳ ಬೀಳತ್ತಿದ್ದು ಮತ್ತು ಎರಡು ಸಾವಿರದ ಅರವತ್ನಾಲ್ಕು ಸ್ಟಾಕ್ಗಳ ಇರತ್ತಿದ್ದು. ಅನಾನ ವೀಕ್ಷಕರೇ, ಇದೇನು ಅಲಿಗೇಷನ್ ಹಚ್ಚಿರ H D F C bank C ಅವ್ರ ಮ್ಯಾಗ ಹತ್ತಿರದ ಏನೂ ಕೆಟ್ಟ ಪ್ರಭಾವ ನಮ್ಮ ಸ್ಟಾಕ್ ಮಾರ್ಕೆಟ್ಗಾಗಲಿ ಅಥವಾ ಎಚ್ ಡಿ ಎಫ್ ಸಿ ಬ್ಯಾಂಕ್ಗೆ ಬಿದ್ದಿಲ್ಲ. ಬಟ್ ನಾವು ಒಬ್ರು ಇನ್ವೆಸ್ಟರ್ ಆಗಿ ಏನು ಮಾಡ್ಬೇಕಂತಂದ್ರೆ, ನಿಮ್ಮ ಕಡೆ ಎಚ್ ಡಿ ಎಫ್ ಸಿ ಬ್ಯಾಂಕ್ದು ಶೇರ್ಗಳು ಇದ್ದು ಅಂತಂದ್ರೆ ಇದೇನು ಕೇಸ್ ನಡೆಯತೈತಿ ಈಗ ಕೋರ್ಟ್ನಾಗ ವೀಕ್ಷಕರೇ ಕೇಸ್ ನಡಿತೈತಿ. ಅನಾನ ಈಗ ಅವ್ರ ಇವ್ರ ಮ್ಯಾಗ ಆರೋಪವನ್ನು ಹಚ್ತಾರ, ಇವ್ರು ಅವ್ರ ಮ್ಯಾಗ ಹಚ್ತಾರ. ಅನಾನ ಅವು ಏನೇನು ಆರೋಪವನ್ನು ಹಚ್ಚತ್ತಾರ ಏನಂತ ಅವೆಲ್ಲ ನ್ಯೂಸ್ಗಳನ್ನು ನಾವು ನೋಡ್ಕೊಂತಿರ್ಬೇಕು ವೀಕ್ಷಕರೇ. ಈಗ ಸದ್ಯರೇ ಈ ಸ್ಟಾಕ್ನಾಗ ಸ್ವಲ್ಪ ವೊಲಟಾಲಿಟಿ ಇರ್ಬೋದನ, ಯಾಕಂತಂದ್ರೆ ಈ ಕೋರ್ಟ್ನಾಗ ವೀಕ್ಷಕರೇ ಮಾತುಕತೆ ನಡ್ಯಾನ ಅವು ಏನೇನು ಹೊರಗೆ ಬರ್ತಾವೆ, ಏನೇನು ಅಲಿಗೇಷನ್ ಹಚ್ತಾವ, ಸ್ಟಾಕ್ ಏರಿಳ್ತಾವನ್ನ ತೋರಿಸ್ತಿರ್ತೈತಿ. ಅನಾನ ಅದ್ರ ಮ್ಯಾಗ ನಿಮ್ದು ಮೇನ್ ಕಣ್ಣಿರ್ಬೇಕು. ಇದೈತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ನಿಮ್ಗೆಲ್ಲ ಡೀಟೇಲ್ದಾಗ ಗುರ್ತ ಇರ್ಬೋದು ಅಂತ ನನಗನ್ನಿಸ್ತೈತಿ. ಮೇನ್ ಏನಂತಂದ್ರೆ ನಿಮಗೆ ಫಂಡಾಮೆಂಟಲ್ ಅನಾಲಿಸಿಸ್ ಬಗ್ಗೆ ಕಲಿಯೋದಿದ್ರೆ ಈ I button ಅಥವಾ ಡಿಸ್ಕ್ರಿಪ್ಷನ್ನಾಗ ಫಂಡಾಮೆಂಟಲ್ ಅನಾಲಿಸಿಸ್ದ ಫ್ರೀನಾಗ ವಿಡಿಯೋಗಳಿದ್ದಾವೆ, ಬೇಸಿಕ್ ಟು ಅಡ್ವಾನ್ಸ್ ಎಲ್ಲ ಕಳಿಸೀನಿ. ಆ ವಿಡಿಯೋಗಳನ್ನು ನೋಡ್ರಿ ವೀಕ್ಷಕರೇ, ಅಂದ್ರೆ ನಿಮ್ಗೆ ಫಂಡಾಮೆಂಟಲ್ ಅನಾಲಿಸಿಸ್ ಮಾಡೋದು ನೀವು ಕಲಿತೀರಿ. ಮೇನ್ ಏನಂತಂದ್ರೆ ಎಲ್ಲ ವಿಡಿಯೋಗಳ ಫ್ರೀನಾಗನೇ ಇದಾವೆ. ಇದೈತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಮುಖಾಂತರ ಎಲ್ಲ ನಿಮಗೆ ಗುರ್ತ ಇರ್ಬೋದು ಅಂತ ನನಗನ್ನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸಿದ್ರೆ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.